ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಗಾರ್ಡನ್ ಕಾಂಪಿಟೇಷನ್ನ ನಾಲ್ಕನೇ ಸ್ಪರ್ಧಿಯಾಗಿರುವಂಥ ಭಾರತಿ ಮೇಡಮ್ ಅವರು ಅವರ ಗಾರ್ಡನ್ ವಿಡಿಯೋನ ಕಳಿಸ್ಕೊಟ್ಟಿದ್ದಾರೆ. ತುಂಬಾ ಸುಂದರವಾಗಿದೆ ಮಾತ್ರ. ಹೆಚ್ಚಿನ ಎಲ್ಲರ ಗಾರ್ಡನಲ್ಲೂ ನಾವು ಗುಲಾಬಿ ಗಿಡ ಇರ್ಬೋದು, ದಾಸವಾಳ, ಸೇವಂತಿಗೆ, ಹಾಗೆ ಕೆಲವೊಂದಿಷ್ಟು ಬೇರೆ ಬೇರೆ ಗಿಡಗಳನ್ನೆಲ್ಲ ನೋಡ್ಬೋದು. ಆದರೆ ಇವರ ಗಾರ್ಡನ್ನು ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಇವರ ಗಾರ್ಡನಲ್ಲಿ ಕಮಲದ ಹೂವು, ತಾವರೆ ಹೂವು ಇವೆಲ್ಲ ಇದೆ. ಎಷ್ಟು ಸುಂದರವಾಗಿದೆ ಅಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮಾತ್ರ. ಕಮಲದ ಹೂವನ್ನೆಲ್ಲ ಬೆಳೆಸೋರು ತುಂಬ ಅಪರೂಪ, ಹೆಚ್ಚಿನವರು ಬೆಳೆಸಲ್ಲ. ಹೆಚ್ಚಿನವರು ಬೇರೆ ಎಲ್ಲ ಗಿಡಗಳನ್ನು ಬೆಳೆಸ್ತಾರೆ, ಆದರೆ ಇದನ್ನು ಬೆಳೆಸೋದು ತುಂಬಾ ಅಪರೂಪ. ಹಾಗೆ ಅದನ್ನ ಹೇಗೆ ಬೆಳೆಸೋದು ಅನ್ನೋದು ಕೂಡ ಇವತ್ತಿನ ವಿಡಿಯೋದಲ್ಲಿ ಅವರು ತೋರಿಸ್ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಬೆಳೆಸೋದು ಅಂತ, ರಿಪೋರ್ಟ್ ಮಾಡೋದು ಅಂತೇಳಿ. ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವರ ಗಾರ್ಡನಲ್ಲಾಗಿರುವಂಥ ಕೆಲವೊಂದಿಷ್ಟು ಹೂವಿನ ಫೋಟೋಗಳನ್ನು ಕೂಡ ಕಳಿಸಿದ್ರು. ನಾನು ಅದನ್ನು ಕೂಡ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಅದಾದ ನಂತರ ಅವರ ಗಾರ್ಡನ್ ಕೂಡ ನೋಡ್ಕೊಂಡು ಬರೋಣ. ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮಾತ್ರ. ನನಗಂತೂ ಈ ಹೂಗಳನ್ನು ನೋಡಿ ತುಂಬ ಖುಷಿ ಆಯಿತು. ಯಾಕೆಂದರೆ ನನಗೆ ತಾವರೆ ಹೂವು ಮತ್ತು ಕಮಲದ ಹೂವು ಅಂದ್ರೆಲ್ಲ ತುಂಬಾ ಇಷ್ಟ. ಅದರಲ್ಲೂ ಇದ್ರ ಕಲರ್ ನೋಡಿ ಏನು ಚೆನ್ನಾಗಿದೆ ಅಂತೇಳಿ, ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿದೆ ಮಾತ್ರ. ನೋಡಿದ್ರೆ ಅಲ್ಲೇ ಹೋಗಿ ನೋಡೋಣ ಅನ್ನುವಷ್ಟು ಖುಷಿ ಕೊಡ್ತಾ ಇದೆ. ಅವರ ಗಾರ್ಡನಲ್ಲಿ ಆಗಿರುವಂಥ ಕೆಲವೊಂದಿಷ್ಟು ಹೂಗಳನ್ನು ನೋಡ್ಕೊಂಡು ಬಂದಿದ್ದಾಯಿತು. ನೋಡಿ, ಇವಾಗ ಹಾಕ್ಕೊಂಡಿರುವಂಥ ಹೂಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡೋದಕ್ಕೆ. ಇದೆಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ, ಸ್ವಲ್ಪ ಕೆಲಸ ಜಾಸ್ತಿನೇ ಆಗತ್ತೆ ಇದಕ್ಕೆ. ನೀರು ಹಾಕೋದು, ಆಮೇಲೆ ಅದನ್ನ ತೆಗೆಯೋದು, ರಿಪಾಟ್ ಮಾಡೋದು, ಅದು ಇದು ಅಂಥೇಳಿ.
ಇದೆಲ್ಲ ನನ್ನಲ್ಲಿರುವ ಶೋ ಗಿಡಗಳು, ಹಳೆಯ ಪೇಂಟ್ ಡಬ್ಬ ಎಲ್ಲವನ್ನು ಉಪಯೋಗಿಸಿ ಮಾಡಿದ್ದು. ಇದು ಹ್ಯಾಂಗಿಂಗ್ ಪಾಟಲ್ಲಿ ಹಾಕೋದು, ಆದರೆ ನಂಗೆ ಹ್ಯಾಂಗಿಂಗ್ ಪಾಟ್ ಹಾಕೋಕ್ಕೆ ಜಾಗ ಇಲ್ಲದೆ ಇರೋದ್ರಿಂದ ಈ ಥರ ಬ ಪಾಟಲ್ಲೇ ಹಾಕಿದ್ದೀನಿ. ಇದು ಮಾರ್ನಿಂಗ್ ಗ್ಲೋರಿ ಅಂತ ಹೂವು ಬೆಳಗ್ಗೆ ಹತ್ತು ಗಂಟೆ ತನಕ ಇರುತ್ತೆ, ಆಮೇಲೆ ಜಾಸ್ತಿ ಇಲ್ಲ. ಇದರೊಳಗೆ ತುಂಬ ಕಲರ್ಸ್ಗಳಿವೆ ನನ್ನ ಹತ್ರ. ಇಲ್ಲಿ ಪಕ್ಕದ ಸೈಟಲ್ಲಿ ಸ್ವಲ್ಪ ಖಾಲಿ ಜಾಗ ಇತ್ತು, ಮನೆ ಕಟ್ಟಿರಲಿಲ್ಲ ಅಂತ ಪಾರಿಜಾತ ಗಿಡ ಹಾಕ್ಕೊಂಡಿದ್ದೀನಿ. ಇದು ಅರೆಕಪ್ ಫಾರ್ಮ್ ಗಿಡ. ಇದು ಎಲಿಫೆಂಟ್ ಇಯರ್ ಅಂತ ಶೋ ಗಿಡನೇ ಇದನ್ನು. ಇದು ಸ್ನೇಕ್ ಪ್ಲ್ಯಾಂಟಲ್ಲೇ ಚಿಕ್ಕದು.
ಇಲ್ಲಿ ಹೊರಗಡೆ ಲಿಂಬು ಗಿಡ ಹಾಕ್ಕೊಂಡಿದ್ದೀನಿ. ಲಿಂಬೆಕಾಯಿ ಈ ವರ್ಷ ಒಂದು ನಾಲ್ಕುನೂರಿಂದ ಐದುನೂರು ಕಾಯಿ ಆಗಿತ್ತು. ಇದೆಲ್ಲ ಶೋ ಶೋ ಗಿಡ. ಇದು ಒಂದು ಡ್ರಮ್ ಸ್ಟಿಕ್ ಅಂತ ಶೋ ಗಿಡ, ತುಂಬ ಚೆನ್ನಾಗಿ ಬಿಡುತ್ತದೆ. ಇದು ಒಂಥರ ಸೇವಂತಿಗೆ ಗಿಡ. ಪೇಂಟ್ ಡಬ್ಬದಲ್ಲೆಲ್ಲ ಈ ಗಿಡಗಳನ್ನು ಹಾಕ್ಕೊಂಡಿದ್ದೇನೆ. ಚಿಕ್ಕ ಚಿಕ್ಕ ಪೇಂಟ್ ಗಿಡ ಒಂದು ಡಬ್ಬದಲ್ಲಿ ಈ ಗಿಡ ಎಲ್ಲ ಹಾಕ್ಕೊಂಡಿದ್ದೆ. ಇದು ಮೋತಿ ಮಲ್ಲಿಗೆ ಗಿಡ. ಇದು ಶೋ ಗಿಡ. ಇಲ್ಲಿ ಚೆಂಡು ಹೂವಿನ ಗಿಡ ಇದೆ. ಇದು ವಾಟರ್ ಲಿಲ್ಲಿ. ಇದು ಒಂಥರದ್ದು ವಾಟರ್ ಲಿಲ್ಲಿ. ಇದು ಪಿಂಕ್ ಕಲರ್ ವಾಟರ್ ಲಿಲ್ಲಿ. ಇದು ಲೋಟಸ್. ಒಮ್ಮೆ ಹೂವಾಗಿ ಮುಗೀತು, ಇನ್ನು ಮತ್ತೆ ಆಗಬೇಕು. ಇದು ವಾಟರ್ ಲಿಲ್ಲಿ. ಇದು ಪನಾಮ ಪೆಸಿಕ್ ಅಂತ ವಾಟರ್ ಲಿಲ್ಲಿ. ಇದು ಅಡೆನಿಯಂ. ಇದು ಲೋಟಸ್ಸು. ತುಂಬ ಬಣ್ಣದ ಲೋಟಸ್ಸು ವಾಟರ್ ಲಿಲ್ಲಿ ಗಿಡಗಳಿದೆ. ಇನ್ನು ಮತ್ತೆ ಹೂವು ಹಾಕಬೇಕು. ಎಲ್ಲ ರೀಪಾಟ್ ಮಾಡಿಕೊಟ್ಟಿದ್ದೀನಿ. Hanging pot.
ನೆಲ ಗುಲಾಬಿ ಹಳೆ ಪ್ಲಾಸ್ಟಿಕ್ ಡಬ್ಬ ತೆಗೆದು ತೂತ ಮಾಡಿ ಹಾಕಿದ್ದೀನಿ. ರಜನಿಗಂಧ ಸುಗಂಧರಾಜ ಗಿಡ, ಎಲ್ಲ ಸುಗಂಧರಾಜ. ಮೊದಲಿಗೆ ಈ ಥರ ಕಪ್ ಟಬ್ಬು ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ, ಅದನ್ನು ತಗೋಬೇಕು. ನಂತರ ಇದಕ್ಕೆ ನಂತರ ಇದಕ್ಕೆ ಒಣಗಿದ ಸಗಣಿ ಹಾಕಬೇಕು. ಒಂದು ಹಾಸು ಒಣಗಿದ ಸಗಣಿ ಹಾಕಿ ನಂತರ ಇದಕ್ಕೆ ಮಣ್ಣು ಹಾಕಬೇಕು. ಸಗಣಿಯನ್ನು ಮಣ್ಣಲ್ಲಿ ಮುಚ್ಚಿ, ಕಲ್ಲೆಲ್ಲ ಇರಬಾರ್ದು ಮಣ್ಣಲ್ಲಿ. ಆದರೆ ನನ್ನ ನಂತರ ಇವತ್ತು ಮಣ್ಣು ತಂದಿದ್ದಿಲ್ಲ, ಅವತ್ತು ಸ್ವಲ್ಪ ತೋರ್ಸೋಕ್ಕೆ ಅಂತ ನಿಮಗೆ ಹಿಂಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಹುಡಿಯಾಗಿರೋ ಮಣ್ಣು, ಕೆಂಪು ಮಣ್ಣು ಇದ್ದರೆ ಒಳ್ಳೆಯದು. ಕಾಂಪೋಸ್ಟ್ ಗೊಬ್ಬರ ಇದ್ದರೂ ಹಾಕ್ಬೋದು. ಆಮೇಲೆ ಈ ಥರ ಬೇರಿರುತ್ತೆ, ಲೋಟಸ್ ಬೇರು. ಇದನ್ನು ಒಂದು ಸೈಡಿಂದ ಹೀಗಿಡ ಹೀಗೆ ಹಾಕಬೇಕು. ಹೀಗೆ ಹಾಕಿ ಮತ್ತೆ ಸ್ವಲ್ಪ ಮಣ್ಣು ಮುಚ್ಚಬೇಕು ಇದ್ರ ಮೇಲೆ.
ಮಣ್ಣು ಮುಚ್ಚಿ ಹೀಗೆ ಪ್ಲಾಸ್ಟಿಕ್ ಇಟ್ಟು ಹೀಗೆ ಇದರೊಳಗೆ ನೀರು ಬಿಡಬೇಕು. ಆಗ ಮಣ್ಣು ಕದಡೋದಿಲ್ಲ, ನೀಟಾಗಿ ಬೇರುಗಳು ಕೂತ್ಕೊಳ್ಳುತ್ತೆ ಮಣ್ಣಲ್ಲಿ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಬೇಕು ಮೇಲ್ಗಡೆ ಹಾಕೋಕ್ಕೆ. ಇಷ್ಟು ತನಕ ಒಂದು ಹಾಸು ಮಣ್ಣು ಹಾಕಬೇಕು, ಆಮೇಲೆ ನೀರು ತುಂಬಿಸ್ಬೇಕು ಇಲ್ಲಿ ತನಕ.
ಸ್ನೇಹಿತರೆ, ಭಾರತಿ ಮೇಡಮ್ ಅವರ ಮನೆ ಗಾರ್ಡನ್ ನೋಡ್ಕೊಂಡು ಬಂದ್ರಿ ಅಲ್ವಾ, ಎಷ್ಟು ಸುಂದರವಾಗಿದೆ ಅಲ್ವಾ. ಆ ಹೂಗಳನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನ್ಸತ್ತೆ, ಅಷ್ಟು ಚೆನ್ನಾಗಿದೆ. ಒಂದು ಹೂವಿಗಿಂತ ಒಂದು ಹೂವು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ ಎಲ್ಲಾನು. ನನಗಂತೂ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಇದನ್ನು ನೋಡಿದ್ದಕ್ಕೆ ಧನ್ಯವಾದಗಳು.